ನಮಸ್ಕಾರ ಸ್ನೇಹಿತರೆ, ನಿಮಗೊಂದು ಸಿಹಿ ಸುದ್ದಿ ಏನೆಂದರೆ, ಇನ್ನು ಮುಂದೆ ನಾನು ಪ್ರತಿ ತಿಂಗಳು ಒಬ್ಬ ವೀಕ್ಷಕರಿಗೆ ತಿಂಗಳ ಕೊನೆಯಲ್ಲಿ ಒಂದು ಕುಬೇರ ಪೋಟ್ಲಿ ಗಿಫ್ಟ್ ಕೊಡುತ್ತಿದ್ದೇನೆ. ಈ ಪವಿತ್ರವಾದ ಕುಬೇರ ದೇವನ ಆಶೀರ್ವಾದದ ಪೋಟ್ಲಿ ನಿಮಗೆ ಸಿಗಬೇಕು ಅಂದರೆ ನೀವು ನಮ್ಮ Angelyubhakannadati ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿರಬೇಕು, ಪ್ರತಿ ವಿಡಿಯೋಗೂ ಲೈಕ್ ಕೊಡಬೇಕು ಮತ್ತು ಪ್ರತಿ ವಿಡಿಯೋದಲ್ಲೂ ನಾನು ಕೇಳೋ ಪ್ರಶ್ನೆಗೆ ಉತ್ತರ ಕೊಡಬೇಕು. ಹಾಗೆ ಕಮೆಂಟ್ನಲ್ಲಿ ಕುಂ ಕುಬೇರಾಯ ನಮಃ ಎಂದು ಕಮೆಂಟ್ ಮಾಡಿರಬೇಕು. ತಿಂಗಳ ಕೊನೆಯಲ್ಲಿ ಒಬ್ಬ ವಿಜೇತರಿಗೆ ಅತಿ ಪವಿತ್ರವಾದ ಕುಬೇರ ಪೋಟ್ಲಿ ಗಿಫ್ಟ್ ಸಿಗುತ್ತದೆ. ಬನ್ನಿ ವಿಡಿಯೋ ಶುರು ಮಾಡೋಣ. ನೀವು ಯಾವಾಗಲಾದರೂ ಇಷ್ಟಪಟ್ಟ ಕೆಲಸ ನಿಮಗೆ ಸಿಕ್ಕಿದರೆ ಎಂತಹದಾಗುತ್ತಿತ್ತು ಎಂದು ಕಲ್ಪನೆ ಮಾಡಿದ್ದೀರಾ? ಇಷ್ಟದ ಉದ್ಯೋಗ, ಉತ್ತಮ ಸಂಬಳ, ಶ್ರೇಷ್ಠ ಕೆಲಸದ ಪರಿಸರ ಇವುಗಳನ್ನು manifestation ಮೂಲಕ ಹೊಂದಬಹುದು ಎನ್ನುವುದು ನಿಮಗೆ ಗೊತ್ತೇ? ಇಂದು ನಾವು ತಿಳಿಯಬೇಕು job manifestation ಅಂದರೆ ಏನು ಮತ್ತು ಅದನ್ನು ಕನ್ನಡದಲ್ಲಿ ನಾವು ಹೇಗೆ ಅನುಸರಿಸಬಹುದು. ಇದು ಕೇವಲ ಭಾವನೆ ಅಥವಾ ಮ್ಯಾಜಿಕ್ ಅಲ್ಲ, ಇದು ನಿಮ್ಮ ಕನಸಿನ ಉದ್ಯೋಗವನ್ನು ನಿಮ್ಮತ್ತ ಸೆಳೆಯುವ ಶಕ್ತಿಯ ತಂತ್ರ. ಆದರೆ ನಿಮ್ಮ ಉದ್ದೇಶ ಸ್ಪಷ್ಟವಾಗಿರಬೇಕು. ನೀವು ಯಾವ ಉದ್ಯೋಗ ಮ್ಯಾನಿಫೆಸ್ಟ್ ಮಾಡಬೇಕು ಎಂದು ತಿಳಿದುಕೊಳ್ಳಿ. ಉದಾಹರಣೆಗೆ, ನಾನು ಮುಂದಿನ 6 ತಿಂಗಳಲ್ಲಿ ಒಂದು IT ಕಂಪನಿಯಲ್ಲಿ ಸಾಫ್ಟ್ವೇರ್ ಟೆಸ್ಟರ್ ಆಗಬೇಕು. ನಿಮ್ಮ ಉದ್ದೇಶ ಸ್ಪಷ್ಟವಿರಲಿಲ್ಲ ಅಂದ್ರೆ manifestation ಕೆಲಸ ಮಾಡಲ್ಲ. ದಿನನಿತ್ಯ ಈ ಪ್ರಶ್ನೆಗಳಿಗೆ ಉತ್ತರ ಕೊಡಿ. 1, ನನಗೆ ಯಾವ ಕೆಲಸ ಬೇಕು? 2, ಏಕೆ ಆ ಕೆಲಸ ಬೇಕು? 3, ನಾನು ಆ ಕೆಲಸಕ್ಕಾಗಿ ಏನು ಮಾಡುತ್ತಿದ್ದೇನೆ? ದೃಷ್ಟಿಪಟ ಅಂದರೆ Vision Board ಮತ್ತು ದೃಢ ನಂಬಿಕೆ. Vision Board ಒಂದು ದೃಷ್ಟಿ ಸಾಧನೆಯ ತಂತ್ರ. ನೀವು manifestation ಮಾಡಬೇಕಾದ ಉದ್ಯೋಗದ ಚಿತ್ರ, ಕಂಪನಿಯ ಲೋಗೋ, ನಿಮಗೆ ಇಷ್ಟದ ಕೆಲಸದ ಸೀನ್ ಇತ್ಯಾದಿಗಳನ್ನು ಒಂದು ಬೋರ್ಡ್ ಮೇಲೆ ಅಂಟಿಸಿ. ಪ್ರತಿದಿನ ಬೆಳಗ್ಗೆ ಅದನ್ನು ನೋಡಿ ನಿಮ್ಮ ಮನಸ್ಸಿಗೆ ತಿಳಿಸಿ, ಇದು ನನ್ನ ನಿಜವಾದ ಜೀವನ. ವಿಶ್ವಾಸ. ನಿಮ್ಮ ಮನಸ್ಸು ನಂಬಿದಾಗ ನಿಮ್ಮ ದೇಹವು ಕಾರ್ಯಕ್ಕೆ ತಯಾರಾಗುತ್ತದೆ. ನೀವು ಅರ್ಹರಾಗಿದ್ದೀರಾ ಎಂಬುದನ್ನು ಪ್ರಶ್ನಿಸದೆ ನಿರಂತರ ನಂಬಿಕೆಯಿಂದ ಮುಂದುವರೆಯಿರಿ. ಧ್ಯಾನ ಮತ್ತು ದೃಢವಾಕ್ಯಗಳು, meditation ಅಂಡ್ Affirmations. ಪ್ರತಿದಿನ ಬೆಳಿಗ್ಗೆ ಅಥವಾ ರಾತ್ರಿ 5ರಿಂದ 10 ನಿಮಿಷ ಧ್ಯಾನ ಮಾಡಿ. ನಿಮ್ಮ ಉದ್ದೇಶದ ಮೇಲೆ ಗಮನ ಕೇಂದ್ರೀಕರಿಸಿ. Affirmations ಉದಾಹರಣೆಗಳು: ನಾನು ನನ್ನ ಕನಸುಗಳ ಉದ್ಯೋಗವನ್ನು ಆಕರ್ಷಿಸುತ್ತಿದ್ದೇನೆ. ನನಗೆ ಬೇಕಾದ ಉದ್ಯೋಗ ನನ್ನತ್ತ ಬರುತ್ತಿದೆ. ನಾನು ಶ್ರೇಷ್ಠ ಕಾರ್ಯಕ್ಕೆ ಅರ್ಹನು. ಇವುಗಳನ್ನು ದಿನಕ್ಕೆ ಕನಿಷ್ಠ 21 ಬಾರಿ ಉಚ್ಚರಿಸಿ ಅಥವಾ ಬರೆಯಿರಿ. ಕ್ರಮಬದ್ಧ ಕಾರ್ಯ ಅಂದರೆ ಆಕ್ಷನ್ ಪ್ಲಾನ್. manifestation ಕೇವಲ ಧ್ಯಾನ ಅಥವಾ ಕಲ್ಪನೆಯಲ್ಲ, ಇದು ಕ್ರಿಯಾತ್ಮಕವಾಗಿರಬೇಕು. ಈಗ ಸ್ಟೆಪ್ ಬೈ ಸ್ಟೆಪ್ ಗೈಡ್. 1, ನಿಮ್ಮ Resume ಅನ್ನು ಅಪ್ಡೇಟ್ ಮಾಡಿ. 2, ನವೀನ ಸ್ಕಿಲ್ಸ್ ಕಲಿಯಲು ಆನ್ಲೈನ್ ಕೋರ್ಸ್ ಸೇರಿ. 3, LinkedIn, Naukri.com ಮುಂತಾದ ಜಾಬ್ ಪೋರ್ಟಲ್ಸ್ನಲ್ಲಿಯೂ ನಿಮ್ಮ ಪ್ರೊಫೈಲ್ ಅಪ್ಡೇಟ್ ಮಾಡಿ. 4, ಪ್ರತಿದಿನ ಕನಿಷ್ಠ 3 ಜಾಬ್ ಅಪ್ಲಿಕೇಶನ್ಸ್ ಹಾಕಿ. 5, ಮಾಕ್ ಇಂಟರ್ವ್ಯೂಸ್ ಅಭ್ಯಾಸ ಮಾಡಿ.
ನೀವು ಕೆಲಸ ಮ್ಯಾನಿಫೆಸ್ಟ್ ಮಾಡಬೇಕಾದರೆ ಈ ಕೆಲಸಗಳನ್ನು ಮಾಡಲೇಬೇಕು. ಕೃತಜ್ಞತೆಯ ಶಕ್ತಿ ಅಂದರೆ ಗ್ರಾಟಿಟ್ಯೂಡ್. ನೀವು ಈಗಿರುವುದಕ್ಕಾಗಿ ಧನ್ಯವಾದ ಹೇಳುವಾಗ ನೀವು ಹೊಸದನ್ನು ಆಕರ್ಷಿಸಲು ಯೂನಿವರ್ಸ್ನ ಫ್ರೀಕ್ವೆನ್ಸಿಗೆ ಹೊಂದಿಕೊಳ್ಳುತ್ತೀರಿ. ದಿನನಿತ್ಯ ಹೇಳಿ, ನನ್ನ ಹಳೆಯ ಕೆಲಸ ನನಗೆ ಅನೇಕ ಪಾಠಗಳನ್ನು ಕಲಿಸಿದೆ, ಧನ್ಯವಾದಗಳು. ನನಗೆ ಯೂನಿವರ್ಸ್ ಕನಸುಗಳ ಉದ್ಯೋಗ ತಂದು ಕೊಡುತ್ತಿದೆ, ಧನ್ಯವಾದಗಳು. ಡಿವೈನ್ ಟೈಮಿಂಗ್ ಮತ್ತು ಶ್ರದ್ಧೆ. ಪ್ರತಿಯೊಂದು ಮ್ಯಾನಿಫೆಸ್ಟ್ ಆಗಲು ತನ್ನದೇ ಆದ ಸಮಯ ಇರುತ್ತದೆ. ನೀವು ಯಾವಾಗಲೂ ಯೂನಿವರ್ಸ್ ಮೇಲೆ ಶ್ರದ್ಧೆ ಇಡಬೇಕು. Late is not denial. ಅದು ಕೇವಲ ತಡವಾಗಿರಬಹುದು, ಆದರೆ ಯೂನಿವರ್ಸ್ ನಿಮ್ಮ ಬೇಡಿಕೆಯನ್ನು ನಿರಾಕರಿಸುತ್ತಿಲ್ಲ. ಸ್ನೇಹಿತರೆ, ನಿಮ್ಮ ಕನಸುಗಳ ಉದ್ಯೋಗ ನಿಮ್ಮ ಮನಸ್ಸಿನಲ್ಲಿಯೇ ಹುಟ್ಟಬೇಕು, ನಂತರ ಅದು ನಿಮ್ಮ ಕೆಲಸದ ಮೂಲಕ ಹೊರಬರುತ್ತದೆ. manifestation ಒಂದು ವೈಜ್ಞಾನಿಕ ಹಾಗೂ ಆತ್ಮಶಕ್ತಿಯ ಸಂಯೋಜನೆಯಾಗಿದೆ. ಮನಸ್ಸನ್ನು ಶುದ್ಧಗೊಳಿಸಿ, ಉದ್ದೇಶ ಸ್ಪಷ್ಟಗೊಳಿಸಿ, ಧ್ಯಾನ ಮಾಡಿ, Affirmations ಬಳಸಿ, Vision Board ತಯಾರಿಸಿ, ಕ್ರಮಬದ್ಧ ಕೆಲಸ ಮಾಡಿ. ಈಗ ನಾನು ನಿಮಗೆ guided visualization ಹೇಳ್ಕೊಡ್ತೇನೆ. ನಿಮ್ಮ ಕನಸುಗಳ ಉದ್ಯೋಗವನ್ನು 5 ನಿಮಿಷ ಕಣ್ಣು ಮುಚ್ಚಿ ದೃಷ್ಟಿಸಿರಿ. ನಿಮ್ಮ ಆಸನ ಉಚಿತವಾಗಿರಲಿ, ಬೆನ್ನು ನೇರವಾಗಿರಲಿ. ಸುಸ್ಪಷ್ಟ ಧ್ವನಿಯಲ್ಲಿ ಹೇಳಿಕೊಳ್ಳಿ, ನಾನು ನನ್ನ ಕನಸುಗಳ ಉದ್ಯೋಗದ ಮೇಲೆ ಕೆಲಸ ಮಾಡುತ್ತಿದ್ದೇನೆ. ನಾನು ಕಂಪನಿಯ ಲ್ಯಾಪ್ಟಾಪ್ ಮುಂದೆ ಕುಳಿತಿದ್ದೇನೆ. ತಂಡದೊಂದಿಗೆ ಪ್ರಾಜೆಕ್ಟ್ ಪ್ಲಾನ್ ಮಾಡುತ್ತಿದ್ದೇನೆ. ನಾನು ಸಂಪೂರ್ಣ ತೃಪ್ತಿಯುತವಾಗಿ ದುಡಿಯುತ್ತಿದ್ದೇನೆ. ಈ ದೃಶ್ಯವನ್ನು 21 ದಿನ ದಿನವೂ ನೋಡಬೇಕು. ಈಗ daily affirmations Kannada ಹಾಗೂ ಇಂಗ್ಲಿಷ್ನಲ್ಲಿ ಹೇಳಿಕೊಡ್ತೇನೆ. ಬೆಳಿಗ್ಗೆ, ನಾನು ನನ್ನ ಕನಸುಗಳ ಉದ್ಯೋಗಕ್ಕೆ ಸಮರ್ಪಿತವಾಗಿದ್ದೇನೆ. Each day I am moving closer to my dream job. ಮಧ್ಯಾಹ್ನ, ನನ್ನ ಪ್ರಯತ್ನ ಸಫಲವಾಗುತ್ತಿದೆ. My dream job is on its way to me. ರಾತ್ರಿ, ಯೂನಿವರ್ಸ್ ನನ್ನ ಕನಸುಗಳಿಗೆ ಉತ್ತರಿಸುತ್ತಿದೆ. I am grateful for my job that is manifesting now. ಈಗ scripting technique in Kannada ಇದ್ರ ಬಗ್ಗೆ ಹೇಳಿಕೊಡ್ತೇನೆ. manifestation ಡೈರಿ ಹೀಗಿರ್ಬೇಕು. ಪ್ರತಿದಿನ ನಿಮಗೆ ಬೇಕಾದ ಉದ್ಯೋಗವನ್ನು ಈಗಲೇ ನೀವು ಪಡೆದಿರುವಂತೆ ಬರೆಯಿರಿ. ಉದಾಹರಣೆಗೆ, ನಾನು ಇನ್ಫೋಸಿಸ್ನಲ್ಲಿ ಡಾಟಾ ಅನಲಿಸ್ಟ್ ಆಗಿದ್ದೇನೆ. ನನ್ನ ಕೆಲಸ ರೋಚಕವಾಗಿದೆ. ನನ್ನ ತಂಡ ಸಹಕಾರಿಯಾಗಿದೆ. ನಾನು ಸಂತೋಷದಿಂದ ಕೆಲಸ ಮಾಡುತ್ತಿದ್ದೇನೆ. ಜಾಬ್ ಇಂಟರ್ವ್ಯೂ manifestation ritual ಇದನ್ನು ಹೇಳ್ಕೊಡ್ತೇನೆ. 1, ಅಫರ್ಮೇಷನ್, ನಾನು ಸಕಾರಾತ್ಮಕವಾಗಿ ಉತ್ತರಿಸುತ್ತಿದ್ದೇನೆ. 2, ಧ್ಯಾನ, 2 ನಿಮಿಷ ಗಾಢ ಉಸಿರಾಟ. 3, ವಿಜುವಲೈಸೇಷನ್, ಇಂಟರ್ವ್ಯೂನೊಂದಿಗೆ ಧೈರ್ಯವಾಗಿ ಮಾತನಾಡುತ್ತಿರುವ ದೃಶ್ಯ. 4, ಧನ್ಯವಾದ, ನನಗೆ ಈ ಅವಕಾಶ ಬಂದಿದ್ದಕ್ಕೆ ಧನ್ಯವಾದಗಳು. ಸಂಶಯ, ಈ ತಂತ್ರಗಳು ನಿಜವಾಗಿಯೂ ಕೆಲಸ ಮಾಡುತ್ತವೆಯಾ ಎಂಬ ಪ್ರಶ್ನೆ ನಿಮ್ಮನ್ನು manifestation ಇಂದ ಹಿಮ್ಮೆಟ್ಟಿಸುತ್ತದೆ. ಸೋಲಿನ ಭಯ, ಸೋಲು ಎಂದರೆ ಪಾಠ, ಅರ್ಥ ಮಾಡಿಕೊಂಡು ಮುಂದುವರೆಯಿರಿ. ಇತರರ ರೀತಿಯ manifestation ಕಾಪಿ ಮಾಡಬೇಡಿ, ನಿಮ್ಮದೇ ಆದ ಶೈಲಿ ರೂಪಿಸಿಕೊಳ್ಳಿ. ಈಗ Kannada job seekers tool kit ಏನೇನಿರಬೇಕು? 1, Resume affirmations, ನನ್ನ ರೆಸ್ಯೂಮ್ ನನ್ನ ಶಕ್ತಿಯ ಪ್ರಾತಿನಿಧ್ಯವಾಗಿದೆ. 2, Cover letter affirmations: ನಾನು ಈ ಸಂಸ್ಥೆಗೆ ಸೂಕ್ತ ಅಭ್ಯರ್ಥಿ. 3. LinkedIn manifestation tip: Profile update ಮಾಡಿ, ನನ್ನ ಕನಸುಗಳ ಉದ್ಯೋಗ ನನಗೆ ಎದುರಾಗುತ್ತಿದೆ ಎಂದು ಬಯೋ ಅಲ್ಲಿ ಬರೆಯಿರಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಯಿತಾ? ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀವು manifestation ಮಾಡಬೇಕಾದ ಉದ್ಯೋಗವನ್ನು ಕಮೆಂಟ್ನಲ್ಲಿ ಬರೆಯಿರಿ. ವೀಕ್ಷಕರೇ, ಇಂದಿನ ಪ್ರಶ್ನೆ: ಡೈಲಿ ಅಫರ್ಮೇಷನ್ಸ್ ನಲ್ಲಿ ನಾನು ಮಧ್ಯಾಹ್ನ ಯಾವ ಅಫರ್ಮೇಷನ್ಸ್ ಹೇಳಿದ್ದೇನೆ? ಧನ್ಯವಾದಗಳು.